ವಿದ್ಯಾರ್ಥಿಗಳೇ, 8ನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ 4ರ ದತ್ತಾಂಶಗಳ ನಿರ್ವಹಣೆ ಅನ್ನೋ ಪಾಠದ ಅಭ್ಯಾಸ 4.1ರ ಪ್ರಶ್ನೆ 3 ಮತ್ತು 4ರ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ.
ಮೂರನೇ ಲೆಕ್ಕ, ಕೆಳಗಿನ ಮಾಹಿತಿಗೆ ಒಂದು ಪೈ ಚಾರ್ಟನ್ನು ಬರೆಯಿರಿ. ವಿವಿಧ ಜನರು ಇಷ್ಟಪಡುವ ಬಣ್ಣಗಳನ್ನು ಕೆಳಗೆ ಕಾಣಿಸಿದೆ ಅಂತ ಬಣ್ಣ ಕೊಟ್ಟಿದ್ದಾರೆ. ನೀಲಿ, ಹಸಿರು, ಕೆಂಪು, ಹಳದಿ ಅದು ಮತ್ತು ಜನರ ಸಂಖ್ಯೆ ಕೊಟ್ಟಿದ್ದಾರೆ. ನೀಲಿ 18, ಹಸಿರು 9, ಕೆಂಪು 6, ಹಳದಿ 3, ಟೋಟಲ್ 36 ಜನ ಕೊಟ್ಟಿದ್ದಾರೆ. ಇಲ್ಲಿ ಒಂದು ಸೂಚನೆ ಕೊಟ್ಟಿದ್ದಾರೆ ನೋಡಿ, ವೃತ್ತದಲ್ಲಿ ಪ್ರತಿ ಖಂಡದ ಭಾಗ ಎಷ್ಟಿರಬೇಕೆಂದು ಕಂಡುಹಿಡಿಯಿರಿ. ಉದಾಹರಣೆ, ನೀಲಿ ಖಂಡ 36ನೇ 18 ಅಂದರೆ ವೃತ್ತದ ಅರ್ಧ ಅಂತ, ಯಾಕಂದರೆ 18 ಒಂದಲೇ 18, 18 ಎರಡಲೇ 36 ಅಂತ. ಅದೇ ರೀತಿ ಹಸಿರು 36ನೇ 9, ಅಲ್ಲಿಗೆ 9 ನಾಲ್ಕಲೇ 36, ಅಲ್ಲಿ ವೃತ್ತದ ಕಾಲು ಭಾಗ ಅಂತ. ಇದೇ ರೀತಿ ಪ್ರತಿ ಖಂಡದ ಕೋನವನ್ನು ಕಂಡುಹಿಡಿದು ಲೆಕ್ಕವನ್ನು ಮಾಡಿರಿ ಅಂತ ಹೇಳಿದ್ದಾರೆ. ಈಗ ನಾವೇನು ಮಾಡೋಣ, ಮೊದಲಿಗೆ ಇಲ್ಲಿ ಬಣ್ಣಗಳು ಬರ್ಕೊಡೋಣ, ಆ್ಯಸ್ it is ಒಂದು ಪಟ್ಟಿ ಬರ್ಕೊಡೋಣ, ಬಣ್ಣಗಳು. ನೆಕ್ಸ್ಟು ಜನರ ಸಂಖ್ಯೆ, ನೆಕ್ಸ್ಟು ಭಿನ್ನರಾಶಿ ರೂಪದಲ್ಲಿ ಏನು ಖಂಡಕೋನ, ಭಿನ್ನರಾಶಿ ರೂಪ, ಭಿನ್ನರಾಶಿ ರೂಪ. ನೆಕ್ಸ್ಟ್ ಖಂಡಕೋನದ ಅಳತೆ, ಖಂಡಕೋನದ ಅಳತೆ. ಸೊ ಮೊದಲಿಗೆ ಯಾವುದು ನೀಲಿ ಬಣ್ಣ, ಮೊದಲಿಗೆ ಯಾವುದು ನೀಲಿ ಬಣ್ಣ, ಇದರ ಜನರ ಸಂಖ್ಯೆ ಎಷ್ಟು? 18. ಸೊ ಇದರ ಭಿನ್ನರಾಶಿ ರೂಪ ಅಂತಂದರೆ 36ನೇ 18 ಅಂತ. ಸೊ ಟೋಟಲ್ ಕೊಟ್ಟಿದ್ದಾರಲ್ಲ, ಎಷ್ಟು ಜನ? 36. 36ರಲ್ಲಿ 18 ಜನಕ್ಕೆ ಇಷ್ಟ ಅಂತೆ. ಸೊ ಹಂಗಾಗಿ ಏನು ಮಾಡ್ಬೋದು, 18 ಒಂದು 18, 18 ಎರಡಲೇ, ಸೊ ಅಲ್ಲಿಗೆ ಎರಡನೇ ಒಂದು ಭಾಗ ಆಗತ್ತೆ. ಇದರ ಖಂಡಕೋನದ ಅಳತೆ ಏನು ಮಾಡಬೇಕು, ಈ ಎರಡನೇ ಒಂದು ಅಥವಾ ಅರ್ಧ ಇಂಟು ಟೋಟಲ್ಲು ಏನು ವೃತ್ತ ಎಷ್ಟಿರುತ್ತಪ್ಪ, 360 ಡಿಗ್ರಿ ಇರುತ್ತೆ. ಆದ್ದರಿಂದ ಅದನ್ನು ಗುಣಿಸ್ಬಿಡೋಣ. ಅಲ್ಲಿಗೆ 360 ಡಿವೈಡೆಡ್ ಬೈ 2 ಆಗುತ್ತೆ. ಅಲ್ಲಿಗೆ ಎರಡೊಂದಲೇ ಎರಡು ಹದಿನೆಂಟಲೆ, ಅಲ್ಲಿಗೆ 180 ಬರುತ್ತೆ. ಅದೇ ರೀತಿ ಹಸಿರು ಬಣ್ಣ, ಹಸಿರು ಬಣ್ಣ ಎಷ್ಟು ಜನ? 9 ಜನ ಇಷ್ಟಪಡ್ತಾರೆ. ಸೊ ಅದರ ಭಿನ್ನರಾಶಿ ರೂಪ ಅಂತಂದರೆ 9/36. ನೋಡಿ, ಈ 9ರಿಂದ ಭಾಗಿಸಿದ್ರೆ 9 ಒಂದಲೇ 9 ನಾಲ್ಕಲೆ, ಅಲ್ಲಿ ಕಾಲು ಭಾಗ ಆಯಿತು, 1/4 ಆಯಿತು. ಈಗ ಇದರ ಖಂಡಕೋನದ ಅಳತೆ 1/4 ಇಂಟು 360. ಈಗ 4ರಿಂದ ಇದನ್ನು ಭಾಗಿಸೋಣ, 4 ಒಂದಲೇ 4 ಒಂಬತ್ತಲೆ, ಅಲ್ಲಿಗೆ 90 ಆಯಿತು. ಅಲ್ಲಿಗೆ ನೀಲಿ ಹಸಿರು ಬಣ್ಣ ಎಷ್ಟು? 90 ಡಿಗ್ರಿ ಆಯಿತು. ಅದೇ ರೀತಿ ಕೆಂಪು ಬಣ್ಣ ಒಂದು ಮಾಡೋಣ.
ಕೆಂಪು ಬಣ್ಣ ಇದು ಇಷ್ಟಪಡ್ತಕ್ಕಂಥ ಜನ ಎಷ್ಟು? 6. ಸೊ ಇದನ್ನು ಹೇಗೆ ಬರ್ಕೋಬೋದು? 6/36 ಅಂತ. ಹಂಗಾಗಿ 6 ಒಂದಲೇ 6 ಆರಲೆ 36, ಅಲ್ಲಿಗೆ 1/6. ಇದನ್ನು 1/6 ಇಂಟು ಏನು ಮಾಡೋಣ? 360. ಸೊ ಈಗ ನೋಡಿ, 6 ಒಂದಲೇ 6 ಆರಲೆ ಅಂದರೆ 60 ಬರುತ್ತೆ. ಸೊ ಹಾಗಾಗಿ ಇದರ ಉತ್ತರ 60 ಬರುತ್ತೆ. ಇನ್ನು ನೆಕ್ಸ್ಟ್ ಕೊನೆಯದಾಗಿ ಹಳದಿ ಬಣ್ಣ. ಹಳದಿ ಬಣ್ಣ ಎಷ್ಟು ಜನ ಅಂತೆ? 3 ಜನ ಅಂತೆ. ಸೊ ಹಾಗಾಗಿ ಇದನ್ನೇನು ಮಾಡೋಣ? 3/36, ಹೌದಾ? 3 ಒಂದಲೇ 12ಲೆ, ಹೌದಾ? 12 ಮೂರಲೆ 36, ಅಲ್ಲಿಗೆ 1/12 ಆಗುತ್ತೆ. ಈಗ ಇದನ್ನೇನು ಮಾಡೋಣ? 1/12 ಇಂಟು 360. ಈಗ ನೋಡಿ, 12 ಒಂದಲೇ 12 ಮೂರಲೆ 36, ಅಲ್ಲಿಗೆ ಎಷ್ಟು ಬಂತು? 30 ಡಿಗ್ರಿ ಬಂತು. ಸೊ ಇದು ಟೋಟಲ್ ಒಟ್ಟು ಏನಿದೆ, ಒಟ್ಟು 360 ಬರಬೇಕಿದು. ನೋಡಿ, ಒಟ್ಟು 360 ಬರಬೇಕು ಕೋನ, ಇಲ್ಲಾಂದರೆ ನಾವು ಮಾಡಿರ್ತಕ್ಕಂಥ ತಪ್ಪು ಅಂತ ಚೆಕ್ ಮಾಡೋಣ. ನೋಡಿ, 0 ಇದೆ, 0. ಈಗ ನೋಡಿ, 6 3 9, 9 9 18, 18 8 26ಕ್ಕೆ 6, ಹೌದಾ? ಇಲ್ಲಿ 0, 26ಕ್ಕೆ 6, ದಶಕ 2, ಅಲ್ಲಿಗೆ 2 1 3, 360 ಡಿಗ್ರಿ ಬರುತ್ತೆ. ಹಾಗಾಗಿ ನಾವು ಮಾಡಿರ್ತಕ್ಕಂಥದ್ದು ಸರಿ ಇದೆ. ಇದಕ್ಕೆ ನಾವು ಪೈ ನಕ್ಷೆಯನ್ನು ಎಳೆಯೋಣ.
ನೋಡಿ, ಅನುಕೂಲಕರ ತ್ರಿಜ್ಯವನ್ನು ತೆಗೆದುಕೊಂಡು ನಾವು ಒಂದು ವೃತ್ತವನ್ನು ರಚಿಸೋಣ. ವೃತ್ತವನ್ನು ರಚಿಸಿ ನಾವೇನು ಮಾಡೋಣ, ಒಂದು ಕಡೆ ತ್ರಿಜ್ಯವನ್ನು ಎಳ್ಕೊಳ್ಳೋಣ, ಒಂದು ಕಡೆ ತ್ರಿಜ್ಯವನ್ನು ಎಳ್ಕೊಳ್ಳೋಣ. ಇದರ ಏನು ಕೇಂದ್ರ ಬಿಂದುವನ್ನು ನಾವು ಓ ಅಂತ ಕರೆಯೋಣ. ಈಗ ಏನು ಮಾಡೋಣ ಅಂತಂದರೆ, ಮೊದಲನೇದು ಏನಿದೆ, ನೀಲಿ ಬಣ್ಣ ಎಷ್ಟಿದೆ, 180 ಡಿಗ್ರಿ ಇದೆ. ಸೊ ಹಾಗಾಗಿ 180 ಡಿಗ್ರಿ ಕೋನಮಾಪಕದಲ್ಲಿ ನಾವು ತೆಗೆದುಕೊಳ್ಳೋಣ. ನೋಡಿ, 180 ಡಿಗ್ರಿ ನಮಗೆ ಗೊತ್ತಿದೆ, ಸರಳ ಕೋನ ಅಂತ ಕರೀತಾರೆ. 180 ಡಿಗ್ರಿ ಅಂದರೆ ಸರಳ ರೇಖೆ ಇರ್ತತೆ, ಹೌದಾ? ಸೊ ಹಾಗಾಗಿ 0ಯಿಂದ ಇಲ್ಲಿಂದ ಹಿಡಿದ್ಬಿಟ್ಟು ಇಲ್ಲಿವರೆಗೂ ಬರುತ್ತೆ, ಹೌದಾ? ಸೊ ಹಾಗಾಗಿ 180 ಡಿಗ್ರಿ, ಇದನ್ನು ನಾವು ಅಳೆಯೋ ಅವಶ್ಯಕತೆ ಏನಿಲ್ಲ, ಡೈರೆಕ್ಟ್ ಸರಳ ರೇಖೆ ಹಾಕ್ಬಿಟ್ರೆ ಸಾಕು, ಅದು 180 ಡಿಗ್ರಿ ಆಗುತ್ತೆ. ಇದು 180 ಡಿಗ್ರಿ. ಯಾವುದಿದು? ನೀಲಿ ಬಣ್ಣ. ನೀಲಿ ಬಣ್ಣ 180 ಡಿಗ್ರಿ. ಓಕೆ, ಈಗ ಮುಂದಿನ ಬಣ್ಣ ಯಾವುದು? ಮುಂದಿನ ಬಣ್ಣ ಹಸಿರು ಬಣ್ಣ. ಹಸಿರು ಬಣ್ಣ ಎಷ್ಟಿದೆ? 90 ಡಿಗ್ರಿ ಇದೆ. ಹಾಗಾಗಿ ನೋಡಿ, ನಾವು ಈ ಏನು ಕೇಂದ್ರ ಬಿಂದು ಇದೆ 0, ಅದರ ಮೇಲೆ ನಾವು ಇಟ್ಕೊಂಡು ಈ ಕಡೆ 0 ಈ ಕಡೆಯಿಂದ ಶುರು ಮಾಡಿ ನಾವು ಈ ಕಡೆ ಎಳ್ಕೊತ ಬಂದರೆ 90 ಡಿಗ್ರಿ ಇಲ್ಲಿಗೆ ಬರುತ್ತೆ, ಹೌದಾ? ಸೊ 90 ಡಿಗ್ರಿ ಇಲ್ಲಿಗೆ ಬರುತ್ತೆ. ಅದನ್ನು ಸಹ ನಾವು ಮಾರ್ಕ್ ಮಾಡಿ ಎಳ್ಕೊಳ್ಳೋಣ. ಇದು 90 ಡಿಗ್ರಿ. ಯಾವ ಬಣ್ಣ ಇದು? ಇದು ನಮಗೆ ಬೇಕಾಗಿರ್ತಕ್ಕಂಥ ಹಸಿರು ಬಣ್ಣ ಆಗಿದೆ, ಹಸಿರು ಬಣ್ಣ. ನೆಕ್ಸ್ಟ್ ಇನ್ನೊಂದು ಕೆಂಪು ಬಣ್ಣ. ಕೆಂಪು ಬಣ್ಣ ಎಷ್ಟಂತೆ? 60 ಡಿಗ್ರಿ ಅಂತೆ. ಸೊ ಅದನ್ನು ಸಹ ನಾವೇನು ಮಾಡೋಣ, ಈ ಓ ಮೇಲೆ ಕೇಂದ್ರವಾಗಿ ಇಟ್ಕೊಂಡು 60 ಡಿಗ್ರಿ ತೆಗೆದುಕೊಳ್ಳೋಣ. ಸೊ ನೋಡಿ, ಇಲ್ಲಿ 0 ಈ ಕಡೆಯಿಂದ ಶುರು ಮಾಡಿ ನಾವು ನೋಡಿ 0, 10, 20, 30, 40, 50, 60, 60 ಇಲ್ಲಿ ಬರುತ್ತೆ. ಸೊ ಹಾಗಾಗಿ ಇದನ್ನು ಮಾರ್ಕ್ ಮಾಡ್ಕೊಳ್ಳೋಣ. ಮಾರ್ಕ್ ಮಾಡಿಕೊಂಡು ಇದನ್ನು ಜಾಯಿನ್ ಮಾಡಿಬಿಡೋಣ.
ಈ ವೃತ್ತ ಇಲ್ಲಿವರೆಗೆ ಬರೋವರೆಗೆ ಮಾರ್ಕ್ ಮಾಡ್ಕೊಂಡ್ರೆ ಆಯಿತು. ಇದೆಷ್ಟು ಡಿಗ್ರಿ? 60 ಡಿಗ್ರಿ. ಇದು 180 ಡಿಗ್ರಿ. ಡಿಗ್ರಿನೂ ಸಹ ಬರೆಯೋಣ ಎಷ್ಟು ಕೋನ ಅಂತೇಳಿ. ಇದು 90 ಡಿಗ್ರಿ, ಹೌದಾ? 60 ಡಿಗ್ರಿ ಇರ್ತಕ್ಕಂಥದ್ದು ಎಷ್ಟು? ಏನದು? ಕೆಂಪು ಬಣ್ಣ. ಇನ್ನು ಉಳಿದಿರ್ತಕ್ಕಂಥದ್ದು ಒಂದೇ ಒಂದು ಯಾವುದದು? ಅದು 30 ಡಿಗ್ರಿ ಹಳದಿ ಬಣ್ಣ. ಅದು ಇದ್ದೇ ಇರುತ್ತೆ, ಅದನ್ನು ನಾವು ಎಳೆಯೋ ಅವಶ್ಯಕತೆ ಇಲ್ಲ, ಯಾಕಂದರೆ ಕೊನೆಯದು ಅದು ಉಳಿದೇ ಉಳಿಯುತ್ತೆ, ಅದಷ್ಟಿದ್ದೇ ಇರುತ್ತೆ. ಅದು ಹಳದಿ ಬಣ್ಣ 90 ಡಿಗ್ರಿ. ಇದು ನಮಗೆ ಬೇಕಾಗಿರ್ತಕ್ಕಂಥ ಪೈನಕ್ಷೆ ಆಗಿದೆ.
ನಾಲ್ಕನೇ ಲೆಕ್ಕ, ಒಬ್ಬ ವಿದ್ಯಾರ್ಥಿ 5 ವಿಷಯಗಳಲ್ಲಿ ಗಳಿಸಿದ ಅಂಕಗಳನ್ನು ಪಕ್ಕದ ಪೈ ಚಾರ್ಟ್ ತೋರಿಸುತ್ತದೆ. ವಿದ್ಯಾರ್ಥಿ ಗಳಿಸಿದ ಒಟ್ಟು ಅಂಕ 540. ಆದರೆ ಕೆಳಗಿನ ಪ್ರಶ್ನೆಗಳನ್ನು ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಯಾವ ವಿಷಯದಲ್ಲಿ ವಿದ್ಯಾರ್ಥಿ 105 ಅಂಕಗಳನ್ನು ಗಳಿಸಿದನು? ಸೂಚನೆ: 540 ಅಂಕಗಳಿಗೆ ಕೇಂದ್ರೀಯ ಕೋನ 360 ಡಿಗ್ರಿ ಆದರೆ 105 ಕೋನಗಳಿಗೆ ಎಷ್ಟಿರುತ್ತೆ ಅಂತ ಕೇಳಿದ್ದಾರೆ. ಇನ್ನು ಎರಡನೇ ಪ್ರಶ್ನೆ, ಈ ವಿದ್ಯಾರ್ಥಿಗೆ ಗಣಿತದಲ್ಲಿ ಹಿಂದಿ ವಿಷಯಕ್ಕಿಂತ ಎಷ್ಟು ಅಂಕಗಳು ಬಂದವು ಅಂತೇಳಿ. ಈಗ ನಾವು ಫಸ್ಟ್ ಒಂದೇದು ಮಾಡೋಣ, ಯಾವ ವಿಷಯದಲ್ಲಿ ವಿದ್ಯಾರ್ಥಿಗೆ 105 ಅಂಕ ಗಳಿಸಿದರು ಅಂತ. ಇಲ್ಲಿ ನೋಡ್ರಿ, ಇಲ್ಲಿ ಪೈ ಚಾರ್ಟ್ ಅವರೇ ಕೊಟ್ಬಿಟ್ಟಿದ್ದಾರೆ. ಹಿಂದಿ 70 ಡಿಗ್ರಿ ಕೋನ ಅಂತೆ, ಆಂಗ್ಲ ಭಾಷೆ 55 ಡಿಗ್ರಿ, ವಿಜ್ಞಾನ 80 ಡಿಗ್ರಿ, ನೆಕ್ಸ್ಟ್ ಸಮಾಜಶಾಸ್ತ್ರ 65 ಡಿಗ್ರಿ, ಗಣಿತ 90 ಡಿಗ್ರಿ ಅಂತ ಇದೆ. ಈಗ ಏನು ಮಾಡೋಣ ಅಂತಂದರೆ, ಇಲ್ಲಿ ನೋಡಿ ಅವರೇ ಕೊಟ್ಬಿಟ್ಟಿದ್ದಾರೆ ಸೂಚನೆ 540 ಅಂಕಗಳಿಗೆ. ಒಂದೇ ಪ್ರಶ್ನೆ ಬಿಡಿಸೋಣ. 540 ಅಂಕಗಳಿಗೆ ಕೇಂದ್ರೀಯ ಕೋನ 360, ಹೌದಾ? ಆದರೆ 105 ಅಂಕಗಳಿಗೆ, ನೆನ್ಪಿಟ್ಕೊಳ್ಳಿ, 105 ಅಂಕಗಳಿಗೆ ಕೋನ, ಹೌದಾ? 100 ಅಂಕಗಳಿಗೆ ಕೋನ ಕ್ವಶನ್ ಮಾರ್ಕ್ ಅಂತಂದಾಗ ಇದನ್ನೇನು ಮಾಡೋದು, ಇವೆರಡನ್ನ ಓರೆ ಗುಣಾಕಾರ ಮಾಡಿಬಿಟ್ರೆ ಸಿಕ್ಬಿಡುತ್ತೆ ನಮಗೆ. ಈ ಕಡೆ ಕ್ವಶನ್ ಮಾರ್ಕ್, ಅಲ್ಲಿಗೆ 105 ಇಂಟು 360 ಡಿವೈಡೆಡ್ ಬೈ 540, ಈ ಲೆಕ್ಕ ಮಾಡಿಬಿಟ್ರೆ ಸಿಕ್ಬಿಡುತ್ತೆ. ಈಗ ನೋಡಿ, 0ಗೆ 0 ಹೋಗುತ್ತೆ, ಅಲ್ಲಿಗೇನು ಬಂತು? 105 ಇಂಟು 36 ಬೈ 54 ಆಯಿತು. ಇದು ಯಾವ ಮಗ್ಗಿಯಿಂದ ಹೋಗುತ್ತೆ? 9ರಿಂದ ಹೋಗುತ್ತಾ? ನೋಡಿ, 9 ನಾಲ್ಕಲೆ 9 ನಾಲ್ಕಲೆ 36, 9 ಆರಲೆ 54. ಸೊ ಅಲ್ಲಿಗೆ 105 ಇಂಟು 4 ಬೈ 6 ಬಂತು. ಈಗ ಎರಡೆರಡಲೆ ಎರಡು ಮೂರಲೆ, ಕರೆಕ್ಟಾ? ಅಲ್ಲಿಗೆ 105 ಇಂಟು 2 ಬೈ 3 ಉಳಿತು. ಈಗ 3ರಿಂದ ನೋಡಿ, 3 ಒಂದಲೇ 3 ಮೂರಲೆ 9, 1 ಉಳಿತು, 15 ಆಯಿತು, ಹೌದಾ? 3 ಐದ್ಲೆ 15. ಅಲ್ಲಿ ಫೈನಲ್ ಏನು ಬರುತ್ತೆ? 35 ಇಂಟು 2 ಬಂತು. ಅಲ್ಲಿಗೆ 35 ಎರಡಲೆ 70. ಇದೇನಿದು? ಕೋನ ಕೇಳಿದ್ದಾರೆ, ಸೊ ಕೋನ. ಹಾಗಾದರೆ 105 ಅಂಕಗಳಿಗೆ ಎಷ್ಟು ಕೋನ? 70 ಡಿಗ್ರಿ ಕೋನ ಆಗಿದೆ.
ಈಗ ಈ 70 ಡಿಗ್ರಿ ಕೋನ ಯಾವುದಕ್ಕೆ ಸಂಬಂಧಪಡುತ್ತೆ ನೋಡಿ. 70 ಡಿಗ್ರಿ ಕೋನ ಅಂದರೆ ಹಿಂದಿ ಸಬ್ಜೆಕ್ಟಿಗೆ ಸಂಬಂಧಪಡುತ್ತೆ. ಸೊ ಹಾಗಾಗಿ there for ಏನು 105 ಅಂಕಗಳನ್ನು ಹಿಂದಿ ವಿಷಯದಲ್ಲಿ ಗಳಿಸಿದ್ದಾನೆ, ಹಿಂದಿ ವಿಷಯದಲ್ಲಿ ಗಳಿಸಿದ್ದಾನೆ ಅಂತ ಬರೆದ್ರೆ ಮುಗೀತು. ಹೌದಾ? ಯಾಕೆಂದರೆ 70 ಡಿಗ್ರಿ ಬಂತು. 70 ಡಿಗ್ರಿ ಇರ್ತಕ್ಕಂಥದ್ದು ಯಾವುದು? ಹಿಂದಿ. ಹಾಗಾಗಿ 105 ಅಂಕಗಳನ್ನು ಯಾವ ವಿಷಯದಲ್ಲಿ ಗಳಿಸಿದ್ದಾನೆ? ಹಿಂದಿ ವಿಷಯದಲ್ಲಿ ಗಳಿಸಿದ್ದಾನೆ ಅಂತ. ಅಲ್ಲಿಗೆ ಒಂದನೇ ಪ್ರಶ್ನೆ ನಾವು ಸಾಲ್ವ್ ಮಾಡ್ದಂಗೆ ಆಯಿತು. ಈಗ ಎರಡನೇ ಪ್ರಶ್ನೆ, ಈ ವಿದ್ಯಾರ್ಥಿಗೆ ಗಣಿತದಲ್ಲಿ ಹಿಂದಿ ವಿಷಯಕ್ಕಿಂತ ಎಷ್ಟು ಹೆಚ್ಚು ಅಂಕಗಳು ಬಂದವು ಅಂತ ಕೇಳಿದ್ದಾರೆ. ಈಗ ನಮಗೆ ಹಿಂದಿ ವಿಷಯದಲ್ಲಿ ಒಂದು ಪಡೆದಂಥ ಅಂಕ ಎಷ್ಟು? ಹಿಂದಿಯಲ್ಲಿ ಪಡೆದ ಅಂಕ ಯಾವುದು? ಹಿಂದಿನ ಒಂದು ಲೆಕ್ಕದಲ್ಲಿ ಮಾಡಿದ್ವಿ. ಹಿಂದಿಯಲ್ಲಿ ಪಡೆದ ಅಂಕ ಎಷ್ಟಪ್ಪ? 105. ಈಗ ಗಣಿತದಲ್ಲಿ ಪಡೆದ ಅಂಕ ನೋಡೋಣ. ಗಣಿತದಲ್ಲಿ ಪಡೆದ ಅಂಕ ಎಷ್ಟಿದೆ ಗೊತ್ತಿಲ್ಲ ನಮಗೆ, ಆದರೆ ಇಲ್ಲಿ ಕೋನ ಕೊಟ್ಟಿದ್ದಾರೆ. ಎಷ್ಟಂತೆ? 90 ಅಂತೆ. ಈ 90 ಎಷ್ಟಕ್ಕೆ? 360 ಡಿಗ್ರಿಗೆ 90 ಆದರೆ ಸೊ ಟೋಟಲ್ ಮಾರ್ಕ್ಸ್ ಎಷ್ಟು? 540. ಅವ್ನು ತೆಗ್ದಿರೋದು 540. ಸೊ ಈಗ ನಾವೇನು ಮಾಡೋಣ, ಇದನ್ನು ಭಾಗಿಸ್ಬಿಡೋಣ. ಅಲ್ಲಿಗೆ ನೋಡಿ 1 0ಗೆ 1 0 ಹೋಯಿತು, 9 1 9 4 36. ಅಲ್ಲಿಗೆ ಫೈನಲ್ 540 ಡಿವೈಡೆಡ್ ಬೈ 4 ಬಂತು. ಈಗ 4ರಿಂದ ನಾವು ಭಾಗಿಸೋಣ. 4 1 4, ಕರೆಕ್ಟಾಗಿ ಒಂದಲ್ಲಾಯಿತು, 14 ಆಯಿತು. 4 3 12, ಕರೆಕ್ಟಾಗಿ 4 3 12, 2 ಉಳಿಯಿತು, 20 ಆಯಿತು. 4 5 ಅಲ್ಲಿಗೆ ಇವನು ಪಡೆದಂಥ ಅಂಕ ಎಷ್ಟು? ಗಣಿತದಲ್ಲಿ 135 ಅಂಕವನ್ನು ಪಡಿತಾನೆ. ಸೊ ಹಾಗಾದರೆ ಅವ್ರೇನು ಕೇಳಿದ್ದಾರೆ? ಗಣಿತದಲ್ಲಿ ಹಿಂದಿ ವಿಷಯಕ್ಕಿಂತ ಎಷ್ಟು ಹೆಚ್ಚು ಅಂಕಗಳನ್ನು ಪಡೆದ ಅಂತ ಕೇಳಿದ್ದಾರೆ. ಹಾಗಾಗಿ ನಾವೇನು ಮಾಡೋಣ, 135ರಲ್ಲಿ ಎಷ್ಟು? 105ನ್ನು ಕಳೆದ್ಬಿಡೋಣ. ಸೊ ಕಳೆದಾಗ ಸೊ 5ರಲ್ಲಿ 5 ಹೋದರೆ 0, 3ರಲ್ಲಿ 0 ಹೋದರೆ 3, ನೆಕ್ಸ್ಟ್ 1ರಲ್ಲಿ 1 ಹೋದರೆ 0. ಹಾಗಾದರೆ ಅವನು ಗಣಿತದಲ್ಲಿ ಹಿಂದಿ ವಿಷಯಕ್ಕಿಂತ ಎಷ್ಟು ಅಂಕಗಳನ್ನು ಪಡೆದಿದ್ದಾನೆ? 30 ಅಂಕ ಹೆಚ್ಚು ಪಡೆದಿದ್ದಾನೆ ಅಂತ ಬರೆದ್ರೆ ಮುಗಿಯುತ್ತೆ. ಈಗ ಮೂರನೇ ಲೆಕ್ಕ, ಗಣಿತ ಮತ್ತು ಸಮಾಜದಲ್ಲಿ ಬಂದ ಒಟ್ಟು ಅಂಕಗಳು ಮತ್ತು ವಿಜ್ಞಾನ ಮತ್ತು ಹಿಂದಿಯಲ್ಲಿ ಬಂದಂಥ ಒಟ್ಟು ಅಂಕಗಳಿಗಿಂತ ಹೆಚ್ಚೆ ಎಂದು ನಿರ್ಧರಿಸಿ, ಸೂಚನೆ ಕೇವಲ ಕೋನಗಳನ್ನು ಮಾತ್ರ ಗಮನಿಸಿ ಅಂತ ಕೊಟ್ಟಿದ್ದಾರೆ. ಅಂದರೆ ನಾವು ಎಷ್ಟು ಮಾರ್ಕ್ಸ್ ಅಂತ ನೋಡೋದು ಬೇಕಿಲ್ಲ. ಇಲ್ಲಿ ನಾವೇನು ಮಾಡೋಣ, ಗಣಿತ ಮತ್ತು ಸಮಾಜದಲ್ಲಿ ಬಂದಂಥ ಒಟ್ಟು ಅಂಕಗಳು ಅದನ್ನಷ್ಟೇ ಬರ್ಕೊಳ್ಳೋಣ. ಗಣಿತ ಮತ್ತು ಸಮಾಜದಲ್ಲಿ, ಗಣಿತ ಪ್ಲಸ್ ಸಮಾಜದ ಕೋನಗಳು, ಹೌದಾ? ಗಣಿತದಲ್ಲಿ ಎಷ್ಟಪ್ಪ? 90 ಡಿಗ್ರಿ ನೋಡಿ, ಪ್ಲಸ್ ಸಮಾಜದಲ್ಲಿ ಎಷ್ಟು? 65. ಸೊ 90 65 ಎರಡನ್ನು ಕೂಡಿದ್ರೆ ಎಷ್ಟು ಬಂತು? ಅಲ್ಲಿಗೆ 155 ಡಿಗ್ರಿ ಬಂತು. ಹೌದಾ? 155 ಡಿಗ್ರಿ ಬಂತು. ಅದೇ ರೀತಿ ಇಲ್ಲಿ ಏನು ಮಾಡೋಣ, ವಿಜ್ಞಾನ ಪ್ಲಸ್ ಹಿಂದಿ, ವಿಜ್ಞಾನ ಪ್ಲಸ್ ಹಿಂದಿ ಕೋನ ಇದರ ಮೊತ್ತ ನೋಡೋಣ. ಸೊ ವಿಜ್ಞಾನ ಮತ್ತು ಹಿಂದಿ ಇದರ ಕೋನ ವಿಜ್ಞಾನದಲ್ಲಿ ಎಷ್ಟು? 80 ಡಿಗ್ರಿ, ಹಿಂದಿಯಲ್ಲಿ 70 ಡಿಗ್ರಿ. ಸೊ ಎರಡೂ ಕೂಡಿದ್ರೆ ಎಷ್ಟು? 150 ಡಿಗ್ರಿ. ಸೊ ಹಾಗಾಗಿ ಯಾವ್ದು ಜಾಸ್ತಿ ಇದೆ? ಗಣಿತ ಪ್ಲಸ್ ಸಮಾಜ ಇದರ ಜಾಸ್ತಿ ಇದೆ. ಗಣಿತ ಪ್ಲಸ್ ಸಮಾಜ ಇದು ಏನಿದೆ? ಜಾಸ್ತಿ ಇದೆ ಅದಕ್ಕಿಂತ, ವಿಜ್ಞಾನ ಮತ್ತು ಹಿಂದಿಗಿಂತ, ವಿಜ್ಞಾನ ಪ್ಲಸ್ ಹಿಂದಿಗಿಂತ. ಹೌದಾ? ಕಾರಣ ಇದರ ಕೋನದ ಅಳತೆ ಎಷ್ಟು? 155 ಡಿಗ್ರಿ. ಹೌದಾ? ಇದರ ಕೋನದ ಅಳತೆ 150 ಡಿಗ್ರಿ. ಸೊ ಹಾಗಾಗಿ ಏನು ಮಾಡೋಣ? ಗಣಿತ ಮತ್ತು ಸಮಾಜಶಾಸ್ತ್ರದಲ್ಲಿ ಬಂದ ಒಟ್ಟು ಅಂಕಗಳು ವಿಜ್ಞಾನ ಮತ್ತು ಹಿಂದಿಯಲ್ಲಿ ಬಂದ ಒಟ್ಟು ಅಂಕಗಳಿಗಿಂತ ಹೆಚ್ಚಾಗಿದೆ ಅಂತ ನಾವು ಹೇಳ್ಬೋದು.